ಮಹಿಷಾಸುರ ಮರ್ದಿನಿ ನವರಾತ್ರಿಯ ಮೂರನೇ ದಿನದಂದು ಸಿಂಹದ ಮೇಲೆ ಸವಾರಿ ಮಾಡಿ ರಾಕ್ಷಸ ಮಹಿಷಾಸುರನನ್ನು ಸಂಹಾರ ಮಾಡಿದ ದುರ್ಗೆ ಮಹಿಷಮರ್ದಿನಿಯನ್ನು ಪೂಜಿಸಲಾಗುತ್ತದೆ. ದೇವಲೋಕವನ್ನು ದಾಳಿ ಮಾಡಿ ದೇವತೆಗಳನ್ನು ಹೊರಗಟ್ಟಿದ ಮಹಿಷಾಸುರನ ಸಂಹಾರಕ್ಕಾಗಿ ದೇವದೇವತೆಗಳ ತೇಜಸ್ಸಿನಿಂದ ಮೂಡಿದ ದೇವಜಾತ ದುರ್ಗೆ ಅಸುರ ಸೈನ್ಯವನ್ನು, ಅಸುರ ನಾಯಕರನ್ನು ನಾಶಗೊಳಿಸಿದಾಗ ಮಹಿಷನೊಬ್ಬನೇ ಉಳಿದ. ಅವನು ಅಬ್ಬರದಿಂದ ಪ್ರವೇಶ ಮಾಡಿ ದೇವಿಯ ಬಹುಪಾಲು ಸೈನ್ಯವನ್ನು ಸದೆಬಡಿದ ನಂತರ ಮೂರು ಲೋಕಗಳನ್ನು ತಲ್ಲಣಿಸುತ್ತಾ ಧರ್ಮಸಿಂಹದ ಮೇಲೆ ಮುನ್ನುಗ್ಗಿ ಬಂದ. ದೇವಿಯು ಕುಪಿತಗೊಂಡು ವಿವಿಧ ಆಯುಧಗಳನ್ನು ಆತನ ಮೇಲೆ ಪ್ರಯೋಗಿಸಲು ಮಹಿಷನು ರೂಪಾಂತರಗೊಳ್ಳುತ್ತಾ ಕೊನೆಗೆ ಆನೆಯ ರೂಪದಲ್ಲಿದ್ದ ಅವನ ಸೊಂಡಿಲನ್ನು ಕಡಿದಾಗ ಮರಳಿ ಮಹಿಷನ ರೂಪ ಹೊಂದಿದ. ದೇವಿಯು ಒಂದು ಕೈಯಿಂದ ಮಧುಪಾನ ಮಾಡುತ್ತಿರಲು ಮಹಿಷನು ತನ್ನೆಡೆಗೆ ಎಸೆದ ಬೆಟ್ಟಗಳನ್ನು ಇನ್ನೊಂದು ಕೈಯಿಂದ ಬಾಣಗಳನ್ನು ಬಿಟ್ಟು ಚೂರು ಚೂರು ಮಾಡುತ್ತಿದ್ದಳು. ಮಧುಪಾನ ಮುಗಿದ ಕೂಡಲೇ ದೇವಿ ಮಹಿಷನ ಮೇಲೆ ಹಾರಿ ಪಾದದಿಂದ ಅವನ ಕೊರಳೊತ್ತಿ ಶೂಲದಿಂದ ಇರಿದಾಗ ಅವನ ಬಾಯಿಯಿಂದ ಹೊರಬರಲು ತೊಡಗಿದ ಅವನ ನಿಜ ರೂಪ ಪುರುಷಾಕೃತಿಯನ್ನು ತನ್ನ ತೇಜಸ್ಸಿನಿಂದ ಆವರಿಸಿ ಸ್ತಬ್ಧಗೊಳಿಸಿ ಅವನ ತಲೆಯನ್ನು ಖಡ್ಗದಿಂದ ಕಡಿದು ಸಂಹರಿಸಿದಾಗ ಅವನ ಚೇತನವು ದೇವಿಗರ್ಪಿತವಾಯಿತು. ದೇವಿಯ ಈ ರೂಪವನ್ನು ಮಹಿಷಾಸುರ ಮರ್ದಿನಿ ಎಂದು ಕರೆಯಲಾಗುತ್ತದೆ.